ಹಾಂ, ಟ್ರ್ಯಾಕಲ್ಲಿ ಮಲಗಿದ್ದಾನೆ ಸರ್. ವಿಡಿಯೋ ಸರ್. ಓ ಏನಪ್ಪ ಅದು? ಯಾರು ಗೊತ್ತಿಲ್ಲ ನಿಮ್ಮ ಹೇಳ. ಯಾರು ಗೊತ್ತಿಲ್ಲ ಸರ್, ವಿಡಿಯೋ ಕಾಲ್ ಮಾಡ್ತೀನಿ ನೋಡಿ.
उठो
ಏಯ್, ಯಾಕಪ್ಪ ಅಲ್ಲಿ ಮಲಗಿದ್ಯಾ?
उठो उधर से।
ಉಠ ಉಠ, ರುಕೋ ರುಕೋ. ಹೇಳಪ್ಪ, ಅಲ್ಲಿ ಯಾಕೆ ಮಲಗಿದ್ದೆ ಹೇಳಪ್ಪ? ಏನಕ್ಕೆ ಮಲಗಿದ್ದೆ? ಹಾ,
ಏನು ಪಾನಿ ಮನೆ
ರೈಲ್ ಬರ್ತಾ ಇದೆ ಹೇಳಲ್ಲಿ. ಹೇಳಪ್ಪ, ರೈಲ್ ಮಲಗಿ ಬರ್ತಾ ಇದೆ ಹೇಳ.
ಉಣ್ಣ ಬರಲ್ಲ,
ಬಿಡೋಣ ಬಿಡಿ ಹಾ,
वीडियो कर रहा हूँ।
ಉಣ್ಣ ಬರಲ್ಲ,
ಸಾಯಿಲ್ಲ, ರೈಲ್ ಬರ್ಲಿ ಸಾಯ್ತೀನಂತಾನೆ.
ಏನಿಲ್ಲ. ಅಲ್ಲಿ ಊಟ ಬಂದ
ಹೇಳಪ್ಪ ನೀನ, ಈ ಕಡೆ ಬಾ, ಟ್ರೈನ್ ಬರುತ್ತೆ.
ಎದ್ ಬಾ, ಕೆಳಗಡೆ ಬಾ, ಇದ್ ಬಾ.
ಹೇಳಪ್ಪ, ಆ ಕಡೆ ಹೋಗಿ ಮಲ್ಕೋಗ. ಅವ್ರು ಬಂದ್ರು ಹೊಡಿತಾರೆ ಪೊಲೀಸ್ ಇದಾರಲ್ಲಿ.
ಹೋಯ್ತೀನಿ ಬರ.
ಹೇಳಪ್ಪ ನೀನು, ಯಾಕಪ್ಪ ರೈಲ್ವೆ ಟ್ರ್ಯಾಕ್ ಅಲ್ಲಿ ಮಲಗಿದ್ಯಾ ಹೇಳಿ.
ओ भैया कॉल करो पुलिस को।
ಇದ್ ಬಾ, ರೈಲ್ ಬರ್ತಿದೆ ಅಲ್ಲಿ ನೋಡ, ಸಿಗ್ನಲ್ ಬಂತಲ್ಲಿ, ಸಿಗ್ನಲ್ ಬಂತು, ರೈಲ್ವೆ ಟ್ರ್ಯಾಕ್ ಅಲ್ಲಿ ಮಲಗಡೆ.
और सिग्नल भी है, आ रहा है।
ಹೇಳಪ್ಪ ನೀನು, ಹೊಡಿತಾರೆ ಪೊಲೀಸ್ ಇದಾರಲ್ಲಿ.
ಹೋಯ್ತೀನಿ ಬರ.
ಹೇಳಪ್ಪ ನೀನು, ಯಾಕಪ್ಪ ರೈಲ್ವೆ ಟ್ರ್ಯಾಕ್ ಅಲ್ಲಿ ಮಲಗಿದ್ಯಾ ಹೇಳಿ.
ओ भैया कॉल करो पुलिस को।
ಇದ್ ಬಾ, ರೈಲ್ ಬರ್ತಿದೆ ಅಲ್ಲಿ ನೋಡ, ಸಿಗ್ನಲ್ ಬಂತಲ್ಲಿ, ಸಿಗ್ನಲ್ ಬಂತು, ರೈಲ್ವೆ ಟ್ರ್ಯಾಕ್ ಅಲ್ಲಿ ಮಲಗಡೆ.
और सिग्नल भी है, आ रहा है।
ಹೇಳಪ್ಪ ನೀನು, ರೈಲ್ವೆ ಟ್ರ್ಯಾಕ್ ಅಲ್ಲಿ ಮಲಗಬಾರ್ದು, ಪೊಲೀಸ್ ಬಂದ್ರು ಹೊಡಿತಾರೆ. ಈ ಕಡೆ ಬಾ, ಎದ್ದೇಳು.
ಅಲ್ಲಿ ಮಲ್ಕಲ್ಲ ಹೋಗು.
ಮನೆಯವರು ಅಂದಾಜು
ನಿನ್ನ ಅಣ್ಣ ಅಪ್ಪ ಆಮೇಲೆ ಈ ಕಡೆ ಬಾ, ನೀ ಸತ್ತೋಗ್ತೀಯಲ್ಲ. ಹೌದಂತೆ. ಹಾ, ಸಾಹೇಬ್ರು ಇದಾರಪ್ಪ ಲೈನಲ್ಲಿ, ಸೈಡಿಗೆ ಹೋಗು. ನೀನ್ ಸಾಯಿದಾರ ಬೇರೆ ಕಡೆ ಜಾಗ ಹುಡ್ಕೋ. ನಮ್ ಮೊದ್ಲೇ ನೀರು ಹೋಗ್ತಿಲ್ಲ, ನಾವು ಸಾಯ್ತಾ ಇದೀವಿ ಇಲ್ಲಿ. ಎದ್ದೇಳ, ಅದಕ್ಕೆ ಸೂಸೈಡ್ ಮಾಡ್ಕೊಂಡ ಅಂತ ಹೇಳ್ಬಿಡ್ತಾರೆ. ಎದ್ದೇಳಪ್ಪ ನೀನು, ಅಷ್ಟು ಕುಡಿದ್ರೆ ಹೆಂಗೆ ನೋಡಿ, ಹೇಳಕ್ ಆಗ್ತಿಲ್ಲ ನಿನ್ಗ.
अभी उधर से आया है, उधर से।
ಸರ್ ಅಷ್ಟು ಆ ಕಡೆ PG sir, ಅಷ್ಟು ಆ ಕಡೆ PG ಹತ್ರ ಇದ್ವಿ ನಾವು. ನಿಮ್ಮ ಹತ್ರ ಮಾತಾಡುವಾಗ ಯಾರೋ ಫೋನ್ ಮಾಡಿದ್ರು, ತಕ್ಷಣ ಬಂದ್ವಿ. ಹೋಗಪ್ಪ ಆ ಕಡೆ.
ಏನ ಕೂಲಿ ಮಾಡೋರ ಕೂಲಿ ಮಾಡೋರು ಕೂಲಿ ಕೂಲಿ
ಹಾ, ಕೂಲಿ ಮಾಡೋ ರೈಲ್ವೆ ಯಾಕೆ ಸಾಯ್ತೀರಪ್ಪ?
ಅಲ್ಲ, ಕೂಲಿ ಮಾಡೋರ ಇಲ್ಲೇನಕ್ಕೆ ಬಂದ್ ಬಿದ್ದಿದ್ಯಾ?
ಅಲ್ಲಿ ಬಸ್ಸಿಗೆ ತಲೆ ಕೊಡು ಹೋಗತ್ಲಾಗೆ.
ಇಲ್ಲೇನಕ್ಕೆ ಬಂದ್ ಬಿದ್ದಿರಪ್ಪ?
ರಾಲಿ ಬರ್ತೀವಿ ನೋಡಿ ಟೈಮ್ ಇಲ್ಲಿ. ಈ ಕಡೆ ಬಾ, ಟ್ರಕ್ಕಿಂದ ಹೇಳಿ ನೀನು. ಸಾಯ್ಬೇಡ ಸಾಯ್ಬೇಡ, ನಡಿ ಬಾ ಈ ಕಡೆ.
ಯಾವ ತೆಲುಗು
ಆಮೇಲೆ
ತಮಿಳ? ಈಗ ರೈಲ್ವೆ ಟ್ರ್ಯಾಕ್ ಹಿಂಗೆ ಹೆಂಗೆ ಹಿಂಗೆ ತೂಂಗಿ ಏನೆಲ್ಲ ರೈಲ್ವೆ ಟ್ರ್ಯಾಕ್ ಟಚ್ಕಿಟ್ಟು ಪೋ ಹಂಗೆ ಹಂಗಂಗೆ ಹಂಗೆ.
ತಮಿಳ್ನಾಡು ಮುಗಿಸಿದೀವಿ.
ಬಾ, ಅಲ್ಲೆಲ್ಲ ಕೇಸಾಗತ್ತೆ.
Go go.
Railway ಮಗು ಆ ಕಡೆ ಹೋಗಿ ಹಿಡ್ಕೊಂಬ, ತಳ್ಳ ಕಡೆ ಬೀಳ್ತಾನೆ. ಬಿಜು ಮೇಲಕ್ಕೂ ಸೆಂಡ್ ತರು.
ಅಂಕಲ್.